ವೀಕ್ಷಕರೇ ನಮಸ್ಕಾರ, Yaksha info Kannada YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ. ವೀಕ್ಷಕರೇ, ಇವತ್ತೊಂದು ಮತ್ತೊಂದು ವಿಭಿನ್ನವಾಗಿರುವಂತಹ ವಿಡಿಯೋ ಇಟ್ಟುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಕಳೆದ ಬಾರಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, Mangalore ಹಾಗೂ Udupi ಯ ಇಬ್ಬರು ಹೆಣ್ಣು ಮಕ್ಕಳು Bharathanatya ವಿಚಾರದಲ್ಲಿ ದಾಖಲೆಯನ್ನು ಮಾಡಿದರು. ಮೊದಲನೇದಾಗಿ ಸೈಂಟ್ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿನಿಯವರುಗಳು ಭರತನಾಟ್ಯದಲ್ಲಿ ದಾಖಲೆಯನ್ನು ಮಾಡಿದರು. ತದನಂತರ ಅದಾದ ಕೆಲವೇ ದಿನಗಳಲ್ಲಿ Udupi ಯ ವಿದುಷಿ Deeksha ಅನ್ನುವಂಥವರು Bharathanatya ವಿಚಾರದಲ್ಲಿ ದಾಖಲೆಯನ್ನು Golden Books of World Record ಮಾಡಿದರು. ಇದೀಗ ಇವರಿಬ್ಬರನ್ನು ಮೀರಿ ಇನ್ನೊಬ್ಬರು ಹುಟ್ಟಿಕೊಂಡಿದ್ದಾರೆ. ಭರತನಾಟ್ಯದಲ್ಲಿ ದಾಖಲೆಯನ್ನು ನಿರ್ಮಿಸುವುದಕ್ಕೆ Golden Books of World Record ಪಟ್ಟಿಗೆ ತಮ್ಮ ಹೆಸರನ್ನು ಸೇರ್ಪಡೆಗೊಳಿಸುವುದಕ್ಕೆ ಮತ್ತೊಬ್ಬರು ಸಿದ್ಧವಾಗಿ ನಿಂತಿದ್ದಾರೆ. ಸರದಿ ಸಾಲಿನಲ್ಲಿ ಒಬ್ಬರ ಮೇಲೆ ಒಬ್ಬರು, ಒಬ್ಬರ ನಂತರ ಒಬ್ಬರು ಸಾಧನೆ ಎನ್ನುವಂಥದ್ದನ್ನು ಮಾಡುವುದಕ್ಕೆ ಸಿದ್ಧವಾಗಿದ್ದಾರೆ. ಹಾಗಾದರೆ ಯಾರು ಆ ಸಾಧನೆಯನ್ನು ಮಾಡುವುದಕ್ಕೆ ಈ Bharathanatya ವಿಚಾರದಲ್ಲಿ ವಿದುಷಿ Deeksha ಅವರ ಸಾಧನೆಯನ್ನು ಬ್ರೇಕ್ ಮಾಡುವುದಕ್ಕೆ ಮತ್ತೊಬ್ಬರು ಹುಟ್ಟಿಕೊಂಡಂಥವರು ಯಾರು ಅಂತ ಹೇಳಿ ನೋಡುವುದಾದರೆ ಬನ್ನಿ ನೋಡೋಣ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವ ಹಾಗೆ Bharathanatya ಕ್ಷೇತ್ರದಲ್ಲಿ ಒಬ್ಬರಾದ ಮೇಲೆ ಒಬ್ಬರು, ಒಬ್ಬರಾದ ಮೇಲೆ ಒಬ್ಬರು ಸಾಧನೆಯನ್ನು ಮಾಡ್ತಾ ಇದ್ದಾರೆ. Golden Books of World Recordಗೆ ತಮ್ಮ ಹೆಸರನ್ನು ಸೇರ್ಪಡೆಗೊಳಿಸುವಲ್ಲಿ ಸರದಿ ಸಾಲಲ್ಲಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಈ ಹಿಂದಿನ ಬೆಳವಣಿಗೆ ನೋಡುವುದಾದರೆ Bharathanatya ವಿಚಾರದಲ್ಲಿ ಸೈಂಟ್ ಅಲೋಷಿಯಸ್ ಕಾಲೇಜಿನ, Mangalore ಸೈಂಟ್ ಅಲೋಷಿಯಸ್ ಕಾಲೇಜಿನ ವಿದ್ಯಾರ್ಥಿನಿಯಾಗಿರುವಂತಹ Remona ಅನ್ನುವಂಥ ಅವರು Bharathanatya ವಿಚಾರದಲ್ಲಿ ನಿರಂತರವಾಗಿ 7 ದಿನಗಳ ಕಾಲ ಭರತನಾಟ್ಯವನ್ನು ಮಾಡಿ ವರ್ಲ್ಡ್ ರೆಕಾರ್ಡನ್ನು ಮಾಡಿದರು. Golden Books of World Recordಗೆ ತಮ್ಮ ಹೆಸರನ್ನು ಸೇರ್ಪಡೆಗೊಳಿಸಿದರು. ತದನಂತರದಾಗಿ ಕೆಲವೇ ವಾರಗಳಲ್ಲಿ Udupi ಯ ವಿದುಷಿ Deeksha ಅನ್ನುವಂಥವರು ನಿರಂತರವಾಗಿ ಭರತನಾಟ್ಯವನ್ನು ಮಾಡಿ 218 ಗಂಟೆಗಳ ಕಾಲ ಭರತನಾಟ್ಯವನ್ನು ಮಾಡಿ ಅಥವಾ ಭರತನಾಟ್ಯವನ್ನು ನಿರಂತರವಾಗಿ ಮಾಡಿ ತಮ್ಮ ಹೆಸರನ್ನು ರೆಮೋನಾಗಿಂತ ನಂತರ Golden Books of World Recordಲ್ಲಿ ತಮ್ಮ ಹೆಸರನ್ನು ಸೇರ್ಪಡೆಯನ್ನು ಗೊಳಿಸಿದ್ರು. ಈಗ ಈ ಸಾಧನೆ ಎಲ್ಲಿಯವರೆಗೆ ಮುಟ್ಟಿದೆ ಅಂತ ಕೇಳಿದರೆ, ಅವರ ರೆಕಾರ್ಡನ್ನು ಬ್ರೇಕ್ ಮಾಡುವುದಕ್ಕೆ ಮತ್ತೋರ್ವರು ಹುಟ್ಟಿಕೊಂಡಿದ್ದಾರೆ. ಅವರು ಯಾರು ಅಂತ ನೋಡೋದಾದರೆ Hasini Gangadhar ಅನ್ನುವಂಥವರು Bharathanatya ಕಲಾವಿದರು ಕೂಡ ಹೌದು. ಇವರು Golden Books of World Recordಗೆ ತಮ್ಮ ಹೆಸರನ್ನು ಸೇರ್ಪಡೆಗೊಳಿಸುವುದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗಿದೆ. Hasini Gangadhar ಅನ್ನುವಂಥವರು ಸತತವಾಗಿ 10 ದಿನಗಳ ಕಾಲ ಭರತನಾಟ್ಯವನ್ನು ಮಾಡುವಂಥವರು. 220 ಗಂಟೆಗಳ ಕಾಲ, 10 ದಿನ 220 ಗಂಟೆಗಳ ಕಾಲ ನಿರಂತರವಾಗಿ ಭರತನಾಟ್ಯವನ್ನು ಮಾಡಿ Golden Books of World Recordಗೆ ತಮ್ಮ ಹೆಸರನ್ನು ಸೇರ್ಪಡೆಗೊಳಿಸುವುದಕ್ಕೆ ಸಿದ್ಧರಾಗಿದ್ದಾರೆ. ಇದು ಯಾವಾಗ ಆರಂಭ ಆಗ್ತದೆ ಅಂತ ಕೇಳಿದರೆ, 21 ಸೆಪ್ಟೆಂಬರ್ 2025ರಿಂದ 30 ಸೆಪ್ಟೆಂಬರ್ 2025ರ ತನಕ ನಿರಂತರವಾಗಿ 10 ದಿನಗಳ ಕಾಲ ಈ Bharathanatya ನಡೀತದೆ.
ಇದರಲ್ಲಿ ಇವರು ಯಶಸ್ಸನ್ನು ಪಡ್ಕೊಂಡ್ರು ಅಂತ ಹೇಳಿದರೆ ಈ ಹಿಂದೆ ವಿದುಷಿ Deeksha ಮಾಡಿರುವಂತಹ ರೆಕಾರ್ಡ್ ಅನ್ನುವಂಥದ್ದು ಬ್ರೇಕ್ ಆಗ್ತದೆ. ಇದು ಲೊಕೇಶನ್ನು 21 ಸೆಪ್ಟೆಂಬರ್ 2025ರಿಂದ 30 ಸೆಪ್ಟೆಂಬರ್ 2025. ಲೊಕೇಶನ್ ಅಥವಾ ಇದು ನಡೆಯುವಂಥದ್ದು ಎಲ್ಲಿಂತ ಕೇಳಿದರೆ, ಇದು ನಡೆಯುವಂತಹ ಸ್ಥಳ ಎಲ್ಲಿಂತ ಹೇಳಿ ನೋಡೋದಾದರೆ near Netaji circle, 18th ward, Bagepalli, Chikkaballapura district ಅಂತ ಹೇಳಿ ಕೊಟ್ಟಿದ್ದಾರೆ. Chikkaballapura ದಲ್ಲಿ ನಡೆಯುವಂತಹ ಒಂದು ಈ Golden Books of World Record. ಇಲ್ಲಿಗೆ ಈ Bharathanatya ವಿಚಾರ ಎಷ್ಟರ ಮಟ್ಟಿಗೆ ಸುದ್ದಿ ಆಗ್ತಾ ಇದೆ ಅಂತ ಕೇಳಿದೆ, Bharathanatya ಅನ್ನುವಂಥದ್ದು ಇದೆ ಅಂತ ಹೇಳೋದಾದರೆ ಇದೊಂದು ಸಾಧನೆ ಮಾಡುವುದಕ್ಕೆ ಇರುವುದಾ ಅಂತ ಹೇಳಿ ನಾವೆಲ್ಲ ಒಂದೊಮ್ಮೆಗೆ ಯೋಚಿಸಬೇಕಾಗ್ತದೆ. ಸದ್ಯಕ್ಕೆ ಈ ವಿಚಾರಗಳು ಯಾವಾಗ Remona ಅವರ ದಾಖಲೆಯನ್ನು ಮುರಿಯುವುದಕ್ಕೆ ವಿದುಷಿ Deeksha ಅವರು ಪ್ರಯತ್ನ ಪಟ್ಟರು, ಆಗಲೇ ಒಂದಷ್ಟು ಸುದ್ದಿಗಳಿತ್ತು. ಈ ಒಬ್ಬರ ಮೇಲೆ ಒಬ್ಬರು ಈ Bharathanatya ಅನ್ನುವಂಥದ್ದು ಕೇವಲ ದಾಖಲೆಗೆ ಮಾತ್ರ ಸೀಮಿತವಾಗಿರುವಂಥದ್ದು ಅನ್ನುವಂತಹ ಒಂದು ಪರ ವಿರೋಧ ಚರ್ಚೆಗಳೆಲ್ಲವೂ ಇತ್ತು. ಅದಕ್ಕೆ ಸಂಬಂಧಪಟ್ಟ ವಿಡಿಯೋ ಕೂಡ ನಾನು ಮಾಡಿದ್ದೆ. ಆದರೆ ಈಗ ಅವರನ್ನು ಮೀರಿ ಮತ್ತೊಬ್ಬರು ನಿರಂತರವಾಗಿ 220 ಗಂಟೆಗಳ ಕಾಲ ಭರತನಾಟ್ಯವನ್ನು ಮಾಡುವುದಕ್ಕೆ ಸಿದ್ಧವಾಗಿದ್ದಾರೆ ಅಂತ ಹೇಳುವಾಗ ಸದ್ಯ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಕಡೆ ಒಂದಷ್ಟು ಚರ್ಚೆಗಳು ಆಗ್ತಾ ಇದೆ. ಅಂದರೆ ಈ Bharathanatya ಅನ್ನುವಂಥದ್ದು ಕೇವಲ ಏನು ಒಂದು ದಾಖಲೆಗೋಸ್ಕರ ಮಾತ್ರ ಇರುವಂಥದ್ದು ಅನ್ನುವ ಹಾಗೆ ಚರ್ಚೆಗಳೆಲ್ಲವೂ ಕೂಡ ವ್ಯಕ್ತವಾಗ್ತಾ ಇದೆ. ಏನೇ ಇರಲಿ, ಈಗಾಗಲೇ ಇವರು ವರ್ಲ್ಡ್ ರೆಕಾರ್ಡ್ಗೆ ತಮ್ಮ ಹೆಸರನ್ನು ಸೇರ್ಪಡೆಗೊಳಿಸುವಲ್ಲಿ ಮೂರನೇ ಇಲ್ಲಿ ತನಕ ಕರಾವಳಿಯ ಇಬ್ಬರು ಹೆಣ್ಣು ಮಕ್ಕಳು ಸಾಧನೆಯನ್ನು ಮುಡಿಗೇರಿಸಿಕೊಂಡಿದ್ದರು. ಈಗ Chikkaballapura ದ ಒಬ್ಬರು ಹೆಣ್ಣು ಮಗಳು ಈ ಸಾಧನೆಯನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸಂತೋಷ ಪಡೋಣ. ಸತತವಾಗಿ ಅವರ 10 ದಿನಗಳ ಕಾಲ ಅವರಿಗೆ ಭರತನಾಟ್ಯವನ್ನು ಮಾಡುವುದಕ್ಕೆ ದೇವರು ಶಕ್ತಿಯನ್ನು ಕೊಡಲಿ. ನಾವು ಇದರ ಬಗ್ಗೆ ಚರ್ಚೆಗಳನ್ನು ಮಾಡುವಂತಹ ಅಗತ್ಯ ಇಲ್ಲ. ಒಬ್ಬರು ಸಾಧನೆಯನ್ನು ಮಾಡುವುದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳುವಾಗ ಅದನ್ನು ನಾವು ಪ್ರೋತ್ಸಾಹಿಸುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ಯಾವುದೇ ಕಲೆಯನ್ನಾಗಲಿ ಪ್ರೋತ್ಸಾಹಿಸಬೇಕಾಗ್ತದೆ. ಇವರಿಗೆ ಈ ಸಾಧನೆಯನ್ನು ಮಾಡಿ Golden Books of World ರೆಕಾರ್ಡ್ಗೆ ತಮ್ಮ ಹೆಸರು ಸೇರ್ಪಡೆಗೊಳ್ಳಿ ಅಂತ ಹೇಳಿ ನಾವೆಲ್ಲರೂ ಪ್ರಾರ್ಥಿಸೋಣ ಅಥವಾ ನಿರೀಕ್ಷೆಯನ್ನಿಟ್ಟುಕೊಳ್ಳುವ. ಇವರಿಗೆ ಆಲ್ the best ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಬದಲಾವಣೆಗಳಾಗ್ತದೆ ಅನ್ನುವಂಥದ್ದು ಸೆಪ್ಟೆಂಬರ್ 30ನೇ ತಾರೀಕಿಗೆ ಗೊತ್ತಾಗ್ತದೆ. ಅಲ್ಲಿಯವರೆಗೆ ಇವರಿಗೆ ನಾವು ಆಲ್ the best ಅಂತ ಹೇಳ್ತಾ ಇವರು ಇಟ್ಟಂಥ ಹೆಜ್ಜೆ ಯಶಸ್ಸನ್ನು ಪಡ್ಕೊಳ್ಳಿ ಅಂತ ಹೇಳಿ ನಾವೆಲ್ಲರೂ ಪ್ರಾರ್ಥಿಸೋಣ. ನೋಡಿದ್ರಲ್ಲ ವೀಕ್ಷಕರೇ, Bharathanatya ವಿಚಾರದಲ್ಲಿ ಒಬ್ಬರಲ್ಲ ಇಬ್ಬರಲ್ಲ, ಈಗ ಸತತವಾಗಿ ಇವರು ಮೂರನೆಯ ವ್ಯಕ್ತಿ ಸಾಧನೆಯನ್ನು ಮಾಡುವುದಕ್ಕೆ ಮುನ್ನುಗ್ಗಿದ್ದಾರೆ. ಏನೇ ಆಗಲಿ ಸಾಧನೆಯನ್ನು ಮಾಡಲಿ, ಅವರಿಗೆ ಆಲ್ the best ಅಂತ ಹೇಳ್ತಾ, ಇವರ ಹಿಂದೆ ಇಬ್ಬರು ಯಾರು ಸಾಧನೆ ಮಾಡಿದ್ರು ಅವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನೋಡುವ ಯಾವ ರೀತಿಯೆಲ್ಲ ಬೆಳವಣಿಗೆಗಳಾಗ್ತದೆ, ಹೇಗೆ ಸಕ್ಸಸ್ಸನ್ನು ಕಾಣ್ತಾರೆ ಅಂತ ಹೇಳಿ ನೋಡುವ. ಇವತ್ತಿನ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ಬಾರಿ ಸಿಗ್ತೇನೆ. ನಮಸ್ಕಾರ.